ಜನತೆ ಆಶೀರ್ವಾದ, ದೇವರ ಆಶೀರ್ವಾದ ಇರೋವರೆಗೂ ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ ಅಷ್ಟೆ.
ಈ ಪ್ರಕರಣಗಳಿಂದ ಬೇಗ ಹೊರಬರಬೇಕಿದೆ.
ಅಲ್ಲ, ತಾವು ಪ್ರಜ್ವಲ್ನ ನೋಡಕ್ ಹೋಗಿದ್ರ?
ನೋಡಿ, ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ. ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರುವಾಗ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ. ಈಗ ನನ್ನ ಮಗ ದೈವಭಕ್ತ, ಮೊದಲನೇ ಸೂರಜ್ ಪಾಪ ಅಂತಂದು ಗೊತ್ತಿದೆ. ಆ ತಾಯಿ ರಾಜರಾಜೇಶ್ವರಿ, ಅವನಿಗೆ ಚಾಮುಂಡೇಶ್ವರಿ ದಯೆ ಇದೆ. ಅದರಲ್ಲಿ ಅವನು ಬರ್ತಾನೆ ಅಂತ ನನಗೆ ನಂಬಿಕೆ ಇದೆ. ಅವನು ಆತನ ಬೇ ಇದು ಏನಾಗುತ್ತೆ, ರಾಜಕೀಯದ ಇರುತ್ತೀವಲ್ಲ, ಇವಕ್ಕೆಲ್ಲ ನಾವು ಎದುರದಾದರೆ ಮನೆ ಸೇರ್ಕೋಬೇಕಾಗುತ್ತೆ.
ಅಲ್ಲ,
ಅಲ್ಲ ಅಲ್ಲ ಪ್ರಜ್ವಲ್ ಅವ್ರನ್ನ ನೋಡಕ್ ತಾವು ಜ ಜೈಲಿಗೆ ಹೋಗಿದ್ರು?
ಯಾರು?
ಪ್ರಜ್ವಲ್ ತಾವು
ನಾನು ಈಚೆಗೆ ಹೋಗಿಲ್ಲ. ನಮ್ಮ ಮಿಸ್ಸಸ್ ಏನೋ ನೆನ್ನೆ ಹೋಗಿದ್ರು ಅಂದರು.
ನಾನೇ ಹೋಗಿದ್ದೆ.
ಅದೇ ಹೋಗಿದ್ರು.
ಏನೇ ಆದರೂ ಮಗ ಅನ್ನೋ ದೃಷ್ಟಿ ಇರುತ್ತೆ, ತಾಯಿ ಹೋಗಿರ್ತಾರೆ.
ಅಲ್ಲ, ತಾವು ಹೋಗಲ್ವಾ?
ಪ್ಲಸ್
ಏನು
ತಾವು
ನೀವು ನೋಡೋದು
ಏನು ಸದ್ಯಕ್ಕೆ ನಾವು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೀವಿ. ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನಮ್ಮ ಮಾಧ್ಯಮ ಮಿತ್ರರು ಇವತ್ತು ನನಗೇನಾದ್ರು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಿಮ್ಮದು ಸಹಕಾರ. ಇಪ್ಪತ್ತೈದು ವರ್ಷ ನನಗೆ ಸಹಕಾರ ನೀಡಿದ್ದೀರಿ. ಇಪ್ಪತ್ತೈದು ವರ್ಷ ವಿಧಾನಸಭೆಯಲ್ಲೂ ನಾನು ಕೆಲಸ ಮಾಡಿದ್ದೀನಿ.
ಈ ಸುಧೀರ್ ಈ
ಅಲ್ಲ, ಏನು ಹೇಳಿದ್ರಂತೆ ಮಗನಿಗೆ ಭವಾನಿ ನಿಮ್ಮ ಮಿಸಸ್?
ನನಗೆ ಗೊತ್ತಿಲ್ಲ ಸರ್. ನಾನು ನಾನು ನಿನ್ನೆ ಈ ಕಡೆ ಬಂದೆ, ರಾತ್ರಿ ಬಂದೆ, ಅವ್ರು ಅಲ್ಲೆಲ್ಲ ಮಧ್ಯಾಹ್ನ
ಈಗ ಈ ಸುದೀರ್ಘ ರಾಜಕಾರಣದಲ್ಲಿ ರೇವಣ್ಣ ಅವ್ರ ಟಾರ್ಗೆಟ್ ಆಗಿದ್ದ ಅಥವಾ ದೇವೇಗೌಡರ ಟಾರ್ಗೆಟ್ ನಿಮ್ಮ ಹೆಗಲ ಮೇಲೆ ಇಟ್ಟು ಬಂದೂಕು ಅವ್ರದ್ದೆ ಅಂತ?
ಅದನ್ನು ಈಗಲ್ಲ, ಕಾಲ ಬಂದಾಗ ಎಳೆ ಎಳೆ ಬಿಡಿಸ್ತೀನಿ ಏನಿದೆ ಅನ್ನೋದನ್ನ. ಇವತ್ತು ಹೇಳಲ್ಲ, ಅದು ನ್ಯಾಯಾಂಗದಲ್ಲಿ ಇರುವಾಗ ಈಗ ಮಾತಾಡೋದು ಸೂಕ್ತ ಅಲ್ಲ. ಕಾಲ ಬಂದಾಗ ಏನು ನಡೆದಿದೆ ಅನ್ನೋದನ್ನ ನಾನು ಸತ್ಯನ ರಾಜ್ಯದ ಜನತೆ ತಿಳಿಸ್ತೀನಿ.
ಬಟ್ ನಿಮ್ಗೆ ಗೊತ್ತಿದೆ ಸರ್, ಏನ್ ಏನ್ ಷಡ್ಯಂತ್ರ ನಡೆದಿದೆ ಅಂತ ಗೊತ್ತಿದೆ ನಿಮ್ಗೆ.
ಅಲ್ಲ, ಎಲ್ರಿಗೂ ಉತ್ತರ ಸಿಗುತ್ತಾ ಅಂತ ಸರ್? ಸರ್ ಸರ್
ನನಗೇನು ಅದು ಇವತ್ತೇನು ಹೇಳೋದಿಲ್ಲ. ನ್ಯಾಯಾಂಗದಲ್ಲಿರುವಾಗ ನಾನು ಗೌರವ ಕೊಡ್ತೀನಿ ನ್ಯಾಯಕ್ಕೆ. ಇವತ್ತು ಯಾವುದೇ ವಿಷಯ ನಾನು ಹೇಳಲ್ಲ. ಟೈಮ್ ಬಂದಾಗ ನಾನು ಅದನ್ನು ಯಾವ ರೀತಿ ನಡೆದಿದೆ ಏನು ಅನ್ನೋದ್ರ ಬಗ್ಗೆ ನಾನು ಅವತ್ತು ಹೇಳ್ತೀನಿ ಹೊರತು, ನಾನು ಇವತ್ತು ಕೋರ್ಟಲ್ಲಿ ಕೇಸ್ ಇರುವಾಗ ನಾನು ಇದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ. ನಾನು ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ.
ಸರ್ ತಾವೇನು ಹೇಳ್ಬಿಡಿ, ಆದ್ರೆ ಏನೇನಾಗಿದೆ ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿ
ನಾನು ಅಲ್ಲ, ಈಗ ತಡೀರಿ, ಇಪ್ಪತ್ತೈದು ವರ್ಷದ ರಾಜಕಾರಣದಲ್ಲಿ ಮತ್ತೆ ಹದಿನೈದು ವರ್ಷ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ, ಎಲ್ಲ ಥರ ಮಾಡಿದ್ದೀನಿ. ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ, ಮತ್ತು ನ್ಯಾ ದೇವರ ಬಗ್ಗೆ ನಂಬಿಕೆ ಇದೆ, ನ್ಯಾಯ ಸಿಗುತ್ತೆ ಅನ್ನೋದು ನಮ್ಗೆ ನಂಬಿಕೆ.
ಅಲ್ಲ ಅಲ್ಲ ಸರ್, ನಮ್ಮ ಪ್ರಶ್ನೆ ಏನೇನಾಗಿದೆ ಇದರಿಂದ ಯಾರ್ಯಾರ ಬಗ್ಗೆ ತಮಗೆ ಮಾಹಿತಿ ಇದೆಯಾ ಅಂತ.
ಈಗ ಅದ್ರ ಬಗ್ಗೆ ಮಾಧ್ಯಮದವರಿಗೆ ಹೆಚ್ಚಿನ ರೀತಿ ಗೊತ್ತಿರೋದು,
ತಮಗೆ ಮಾಹಿತಿ ಇದೆಯಾ? ಅಲ್ಲ, ತಮ್
ಅಲ್ಲ, ತಮಗಿದೆಯಾ ಮಾಹಿತಿ?
ನನಗೆ ನನಗೆ ಮಾಹಿತಿ ಇಲ್ಲ.
ತಮಗ್ ಮಾಹಿತಿ ಇದೆಯಾ ಸರ್ ಅದಕ್ಕೆ ಅಂತ? ಹ್ಮ್ ಕಲೆ ಹಾಕ್ತೀರಾ ಅಂತ?
ನೀವು ತೋರಿಸ್ ನೀವು ತೋರಿಸ್ತಾ ಇದ್ದೀರಲ್ಲ, ಅದು ನಿಮಗೆ ಗೊತ್ತಿದೆ.
ಹಾ,
ನಾನು ಯಾಕೆಂದರೆ ನೀವು ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಇದ್ದಂಗೆ ನಾನು ಅದ್ರ ಬಗ್ಗೆ ಮಾತಾಡುವಂಥ ಶಕ್ತಿ ನನ್ನ ಹತ್ರ ಇಲ್ಲ.
ದೇವೇಗೌಡರ ಆರೋಗ್ಯ ಹೇಗಿದೆ ಸರ್?
ಸರ್, ಈಗ ತಾವು ಬಹಳ ಜಾ ಸರ್
ಸರ್ ಈಗ ದೇವೇಗೌಡರದ ಆರೋಗ್ಯ ಹೇಗಿದೆ?
ದೇವೇಗೌಡರು ಪಾಪ ಆರೋಗ್ಯವಾಗಿ ಅವರು ಗೊತ್ತಲ್ಲ, ದೇವೇಗೌಡರು ಈಗ ತೊಂಬತ್ಮೂರು ವರ್ಷ ಇದೆ, ಅವ್ರಿಗೆ ನೋಡಿದಿರಲ್ಲ ಇದು ಈ ಇದರಲ್ಲಿ ಸಂಕಷ್ಟದಲ್ಲಿ ಪಾಪ ಅವರು ಏನಾಗುತ್ತೆ ಏನಪ್ಪ ಒಂದು ಅವರು ಅವ್ರ ಜೀವನದಲ್ಲಿ ನೋಡಿದಿರಲ್ಲ ನೀವು.
ಹ್ಮ್
ಈಗ ನಾನು ಸ್ವಾಮೀಜಿಗಳದ್ದು ನೋಡಿದೆ, ನಮ್ಮ ಎಂಥ ಸ್ವಾಮೀಜಿ ಮಠ,
ಚಂದ್ರಶೇಖರ ಸ್ವಾಮಿ
ಚಂದ್ರಶೇಖರ ಸ್ವಾಮಿ.
ಆ ಮಠ ಹೆಂಗಿತ್ತು, ಯಾವ ರೀತಿ ಇತ್ತು ಎಲ್ಲ ನನಗೆ ಗೊತ್ತಿದೆ.
ನಾನು ಅಟ್ಲೀಸ್ಟು ರೇ ಅಟ್ಲೀಸ್ಟು ದೇವೇಗೌಡರು ಕಳೆದ ಒಂದು ತಿಂಗಳಿಂದ ಏನು ನಡೀತು ಅನ್ನೋದ್ರ ಬಗ್ಗೆ ಅವರು ದೇವೇಗೌಡರು ಯಾವ ಆ ಮಟ್ಟಕ್ಕೆ ಏನು ಸೇವೆ ಮಾಡಿದ್ರು ಅನ್ನೋದನ್ನ ಕಾಲ ಬಂದಾಗ ಎಲ್ಲ
ಅಲ್ಲ, ಆರೋಗ್ಯ ಹೇಗಿದೆ ಅಂತ ಹೇಳಿ ದೇವೇಗೌಡರು. ಅಲ್ಲ, ಆರೋಗ್ಯ ಹೇಗಿದೆ, ಆರೋಗ್ಯ ಹೇಗಿದೆ ಅಂತ.
ಸರ್, ಯಾಕೆ ತಾವು ಪ್ರಜ್ವಲ್ ಹತ್ರ ಹೋಗಿ ಮಾತಾಡೋದು ಸರ್?
ಸ್ವಾಮೀಜಿಗಳ ಕೈಲಿ ಹೇಳ್ಸಿದಾರ ಅಂತ.
ಸರ್, ತಾವು ಯಾಕೆ ಪ್ರಜ್ವಲ್ ಹತ್ರ ಹೋಗಿ ಮಾತಾಡ್ತಾ ಇಲ್ಲ ಅಂತ?
ಎಲ್ಲಿ
ಪ್ರಜ್ವಲ್ ಹತ್ರ ಹೋಗಿ ಯಾಕೆ ಮಾತಾಡ್ತಾ ಇಲ್ಲ?
ನಾನು ಮಾತಾಡ್ರೆ ಏನೋ ಹೇಳ್ಕೊಡ್ತಾರೆ ರೇವಣ್ಣರು ಅನ್ನೋದು ಯಾಕೆ ಬೇಕಪ್ಪ, ಅದಕ್ಕೆ ಮಾತಾಡೋದೇ ಬೇಡ.
ಅಲ್ಲ ದೇವೇ ಅಲ್ಲ ದೇವೇಗೌಡ
ಅಲ್ಲ, ಬೇಸರ ಇದೆಯಾ ಅಂತ, ಬೇಸರ ಇದೆಯಾ ಅಂತ.
ನೋಡ್ರಿ, ನನಗೆ ಒಂದು ನಿಮಿಷ ಹೇಳ್ತೀನಿ, ಅದ್ರ ಬಗ್ಗೆ ಏನು ಹೇಳಲ್ಲ.
ಹಾಂ,
ನೀವೆಲ್ಲ ಮಾಧ್ಯಮದಲ್ಲಿ ನನಗೆ ಇಪ್ಪತ್ತೈದು ನಲವತ್ತು ವರ್ಷ ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಮಾಧ್ಯಮ ಮಿತ್ರರು ನನಗೆ ಶ್ರೀರಕ್ಷೆ ಇದೆ, ಅದರಿಂದ ನಾನು ನಿಮ್ಮ ಬಗ್ಗೆ ಗೌರವ ಇದೆ. ಇವತ್ತು ಇಡೀ ಇದರಲ್ಲಿ ನ್ಯಾಯಾಂಗ ಒಂದು ಒಂದು ಕಡೆ, ಶಾಸಕಾಂಗ ಒಂದು ಕಡೆ, ಪತ್ರಿಕಾ ರಂಗ ಒಂದು ಕಡೆ, ಇವು ಮೂರು ನನಗೆ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಅಲ್ಲ, ತಾವು ಸೂರಜ್ ದೇವ್ರ ಭಕ್ತ ಹೊರಗಡೆ ಬರ್ತಾರೆ ಅಲ್ರಿ, ಪ್ರಜ್ವಲ್ ವಿಚಾರದಲ್ಲಿ ಏನು ಹೇಳ್ತಿ ಹೇಳ್ತಾ ಇಲ್ಲ.
ಪ್ರಜ್ವಲ್ ರೇ ಪ್ರಜ್ವಲ್ದುವೆ ಈಗ ಅದ್ರ ಬಗ್ಗೆ ನಾನು ಕೋರ್ಟಲ್ಲಿರುವಾಗ ಅದೆಲ್ಲ ನಾನು ಹೇಳ್ತೀನಿ. ಆಫ್ಟರ್ ಇದೆಲ್ಲ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ಗೌರವ ಇದೆ, ಅದನ್ನು ಇವತ್ತು ಹೇಳೋದು ಸೂಕ್ತ ಅಲ್ಲ ಅಂತ.
ತಾವು ಜ್ಯೋತಿಷ್ಯ ನಂಬೋರು ಎಲ್ಲಿ ಗ್ರಹ ಮಿಸ್ ಆಗೋದು?
ಅದು ಎಲ್ಲ ಅದೆಲ್ಲ ಟೈಮ್ ಎಂಥವ್ರಿಗೂ ಗ್ರಾಚಾರ ಬಿಡೋದಿಲ್ಲ.
Thank you.
ಹಾಂ.